ಸೈಬರ್ ಕಳ್ಳರ ಕರಾಮತ್ತು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಚರ್ಚೆಯಲ್ಲಿ ನಮ್ಮ ಜೊತೆಗೆ ಮತ್ತೊಬ್ಬರು ಅತಿಥಿಗಳು ಜಾಯ್ನ್ ಆಗ್ತಾ ಇದ್ದಾರೆ. ಗೋವರ್ಧನ್ ಅಂತ ಒಬ್ರು ಲಾಯರ್ ಇದ್ದಾರೆ. ನಮಸ್ಕಾರ ಗೋವರ್ಧನ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಗೋವರ್ಧನ್ ಸರ್, ನೋಡ್ತಾ ಇದ್ದೀವಿ ಈಗ ಬಹುಶಃ ವಕೀಲರು ಹೊರತಾಗಿಲ್ಲ, ಪೊಲೀಸ್ ಅಧಿಕಾರಿಗಳ ಜೊತೆ ಜೊತೆಗೆ ವಕೀಲರು ಹೊರತಾಗಿಲ್ಲ, ಜಡ್ಜಸ್ಗಳನ್ನು ಕೂಡ ಬಿಟ್ಟಿಲ್ಲ.
ಜಡ್ಜಸ್
ಅವರ ಫೋನ್ಗಳು, ಅವರ ಅಕೌಂಟ್ಗಳು, ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು ಕೂಡ ಹ್ಯಾಕ್ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಎಷ್ಟು ಲೆವೆಲ್ಗೆ ಅಪ್ಡೇಟ್, ನಮ್ಮ ಫೋನ್ಗಳು ಹೆಂಗ್ ಅಪ್ಡೇಟ್ ಆಗುತ್ತೋ ಈ ಸೈಬರ್ ಕಳ್ಳರು ಕೂಡ ಹಂಗೆ ಅಪ್ಡೇಟ್ ಆಗ್ತಾ ಇದ್ದಾರೆ. ಬಟ್ ನಮ್ಮ ಲಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸು, ಅದಕ್ಕಿರುವಂತಹ ಕಟ್ಟುಪಾಡುಗಳು ಮಾತ್ರ ಅಪ್ಡೇಟ್ ಆಗ್ತಾ ಇಲ್ಲ. ಏನ್ ಹೇಳ್ತೀರಿ ಗೋವರ್ಧನ್ ಅವರೇ? Can you hear me? ಕೇಳಿಸ್ತಾ ಇದೆಯಾ ನನ್ನ ಧ್ವನಿ ನಿಮಗೆ? ಓಕೆ ಫೈನ್, ನಾನು ಮತ್ತೆ ಮಾತನಾಡ್ತೀನಿ. ಎಸ್ ಸರ್, ನಾನು ಹೇಳಿದೆ ಎಲ್ಲಾನು ಅಪ್ಡೇಟ್ ಆಗ್ತಾ ಇದೆ, ಬಟ್ ನಮ್ಮ ಲಾ ಎಕ್ಸಿಕ್ಯೂಷನ್ ಇದು ಅಪ್ಡೇಟ್ ಆಗ್ತಾ ಇಲ್ವಲ್ಲ ಸರ್?
ಅದೇ ನಾರ್ಮಲಿ ಅಪರಾಧಿಗಳು ಅಪರಾಧ ಪತ್ತೆ ಮಾಡೋರಿಗಿಂತ ಸ್ವಲ್ಪ ಒಂದು ಸ್ಟೆಪ್ ಮೇಲೆ ಇರ್ತಾರೆ.
ಮೇಲೇನೆ ಇರಬೇಕು, ಬಟ್ ಇದು ತುಂಬಾ ಒಂದು 10 ಪಟ್ಟು ಕೆಳಗೆ ಇದೀವಿ ನಾವು ಆ ಲೆಕ್ಕಕ್ಕೆ ನೋಡಿದ್ರೆ.
They are ahead of us.
ನೀರು ಕುಡೀರಿ ಸರ್.
Excuse me.
ಅಂದ್ರೆ ಈಗ ಯಾವ ಲೆವೆಲ್ಗೆ ಅಂತಂದ್ರೆ, ಹೌದು, ಕಳ್ಳರಿಗಿಂತ ಕಳ್ಳರನ್ನ ಹಿಡಿಯೋರು ಒಂದು ಪಟ್ಟು ಮುಂದಿರ್ಬೇಕು. ಆದ್ರೆ ಒಂದಲ್ಲ 10 ಪಟ್ಟು ನಾವು ಹಿಂದೆ ಇದ್ಕೊಂಡು ನಾವು ಕಳ್ಳರನ್ನ ಹಿಡಿತೀವಿ ಅಂತಂದ್ರೆ ಹೆಂಗ್ ಸಾಧ್ಯ ಇದು ಅಂತ ಅಲ್ವಾ ಸರ್?
ಹೌದು, ಇದು ಬಟ್ ಇದು ಪ್ರಕೃತಿ ನಿಯಮ ಇರ್ಬೋದು ಅಥವಾ ಶಾಪ ಇರ್ಬೋದು, ಗೊತ್ತಿಲ್ಲ. Always this is the same in almost all the countries all over the world. ಅಪರಾಧ ಒಂದು ಹೊಸ ಥರ ಮಾಡಿದರೆ ಓ ಇದು ನಮಗೆ ಸರ್ಪ್ರೈಸ್ ಅಂತ. ಇದು ಕೂಡ surprise. This is no more a surprise. ಸುಮಾರು ವರ್ಷಗಳಿಂದ ಆಗ್ತಾ ಇದೆ. ಈಗ ಇಷ್ಟು ಕೋಟ್ಯಾಂತರ ರೂಪಾಯಿ ಹೋಗಿದೆ. ಆಲ್ ಓವರ್ ಕಂಟ್ರಿ ತೊಗೊಂಡ್ರೆ it's more than whatever we lose in the form of pickpocket, HBT, other crimes. ಏನೋ ಗೊತ್ತಿರೋ ಕ್ರೈಮ್ಸ್ ಮಾದರಿಗಳೇನಿದೆ ನಮ್ಮಲ್ಲಿ, ಅದರಲ್ಲಿ ಅದಕ್ಕಿಂತ ಹೆಚ್ಚು ಪಾಲು ಇದರಲ್ಲಿ ಹೋಗ್ತಾ ಇದೆ. NCRBಲಿ ಒಂದು ಡೇಟಾ ಇರುತ್ತೆ based on the category of the type of the crimes. ಇದನ್ನು ಲೆಕ್ಕ ಹಾಕ್ಕೊಂಡ್ರೆ ಅದನ್ನೆಲ್ಲ ಒಟ್ಟುಗೂಡಿಸಿದರೆ ಒಂದು ಸಿಟಿ ಮ್ಯಾಚ್ ಆಗಲ್ಲ. ಹಾಗಾದರೆ ಎಷ್ಟು ಪ್ರಮಾಣದಲ್ಲಿ ಈ ಅಪರಾಧ ನಡೀತಾ ಇದೆ, ಎಷ್ಟು ಜನ ಪಬ್ಲಿಕ್ they are suffering, ಆ ಪ್ರಮಾಣದಲ್ಲಿ ನೋಡಿದ್ರೆ ಅಷ್ಟೇ ಪ್ರಮಾಣದಲ್ಲಿ ಇವರು ಆಗ್ಮೆಂಟ್ ಆಗಿಲ್ಲ. ನಮ್ಮ ವ್ಯವಸ್ಥೆ, ಎಸ್ಪೆಷಲಿ ಪೊಲೀಸ್ ವ್ಯವಸ್ಥೆ, ಏನು ಲಾ ಎನ್ಫೋರ್ಸಿಂಗ್ ವ್ಯವಸ್ಥೆ ಯಾಕೆ ಆಗಿಲ್ಲ ಅಂತ ಹೇಳಿದರೆ, ಇಲ್ಲಿ ನಮಗೆ ಗೊತ್ತಿರೋದು ಬರೀ ಹಾರ್ಡ್ವೇರ್ ಪೊಲೀಸ್, ಸಾಫ್ಟ್ವೇರ್ ಪೊಲೀಸು ಇವತ್ತು ಭಾಳ ಕಡಿಮೆ, ಭಾಳ ಕಡಿಮೆ ಇದ್ದಾರೆ ಅಂದರೆ ಬೆರಳಲ್ಲಿ ಎಣಿಕೆ ಮಾಡ್ಬೋದು.
ನಿಜ,
ಎಲ್ಲರೂ ಕೂಡ ಸಾಫ್ಟ್ವೇರ್ ಆಗಬೇಕಿತ್ತು ಬೈ this time.
Correct,
ನೀವು ಒಂದು 100 ಪೊಲೀಸ್ ಒಂದು ಪೊಲೀಸ್ ಸ್ಟೇಷನಲ್ಲಿ ಇದ್ದಾರೆ ಅಂದರೆ ಅದರಲ್ಲಿ ಒಂದು 2-3 ಜನ ಯಾರು ಕೂತು ಕೆಲಸ ಮಾಡ್ತಾರೆ ಅಂತಿಂಥವ್ರು ಮಾತ್ರ ಈ ನಾಲೆಡ್ಜ್ ಜಾಸ್ತಿ ಇರ್ತದೆ, ಪೊಲೀಸ್ ಕಾನ್ಸ್ಟೇಬಲ್ ಲೆವೆಲಲ್ಲಿ ನಾನು ಮಾತಾಡೋದಾದರೆ.
ನಿಜ.
ಬಾಕಿದವ್ರಿಗೆ ಏನೋ ಸೋಷಿಯಲ್ ಮೀಡ್ಯಾದಲ್ಲಿ ಏನೇನೋ ಕಳಿಸ್ಬೋದು, ತಗೊಳ್ಬೋದು, ಅಷ್ಟು ಇರ್ತದೆ. ಅದು ಬಿಟ್ಟರೆ ಈ ರೀತಿ ಒಂದು ತನಿಖಾ ಮಾದರಿಯಲ್ಲಿ ಹೋಗಿ ಡೀಪಾಗಿ ಒಂದು ತನಿಖೆ ಮಾಡ್ತೀನಿ, ನಾನು ಸಹಾಯ ಮಾಡ್ತೀನಿ ಸಾಹೇಬರಿಗೆ ಅಥವಾ IOಗೆ ಅಂತ ಹೇಳುವಂಥ ರೀತಿಯಲ್ಲಿ ಹೋದರೆ ಭಾಳ ವಿರಳ.
ಆ ರೀತಿ ಮಟ್ಟಕ್ಕೆ ನಾವು ನಮ್ಮ ಸ್ಟಾಫನ್ನು ಟ್ರೈನ್ ಮಾಡಬೇಕು.
ಕರೆಕ್ಟ್.
ಪ್ರತಿಯೊಂದು ವಾರನೂ ಅವ್ರಿಗೆ ರಿಹರ್ಸಲ್ ಆಗಬೇಕು, ಟ್ರೈನಿಂಗ್ ಆಗಬೇಕು, 15 ದಿವಸಕ್ಕೊಂದ್ಸರಿ ಆಫೀಸರ್ಸ್ಗೆ ಬ್ರೀಫ್ ಆಗಬೇಕು, ಆಫೀಸರ್ಸ್ ಟ್ರೈನಿಂಗ್ ಆಗಬೇಕು. ಏನೆಲ್ಲ ಕ್ರೈಮ್ ಯಾವ ಥರ ಮಾಡಿದ್ದಾರೆ, ಎಲ್ಲಿ ಲ್ಯಾಪ್ಸ್ ಆಗಿದೆ ಅವ್ರದ್ದು, ಆ ಥರ ಮೊಹಲ್ಲಾ ವೈಸ್ ಮಾಡಬೇಕು. ಯಾಕೆಂದರೆ ಪಬ್ಲಿಕ್ ಅವೇರ್ನೆಸ್ಸು ಅವನಿಗೆ ಓದಷ್ಟು ಪೇಷನ್ಸ್ ಇರಲ್ಲ, ಹೇಳಿದರೆ ಸ್ವಲ್ಪ ತಲೆಯಲ್ಲಿ ಉಳ್ಕೊಳ್ಳುತ್ತೆ.
ಕರೆಕ್ಟ್. ಅದಕ್ಕೆ ಹೇಳೋ ಪ್ರಯತ್ನಗಳನ್ನು ನಾವು ಕೂಡ ಮಾಡ್ತಾನೆ ಇರ್ತೀವಿ ಸರ್, ಆಯ್ತಾ?
ಮಾಧ್ಯಮಗಳು ತಮ್ಮಿಂದನೂ ಜಾಸ್ತಿ ಹೋಗಬೇಕು.
ಅಂದ್ರೆ ಇಲ್ಲಿ ಕಾರ್ಯಕ್ರಮಗಳಾಗುತ್ತೆ, ಎಲ್ಲವನ್ನೂ ಕೂಡ ಕೇಳಿಸ್ಕೋತಾರೆ ಆ ಕ್ಷಣಕ್ಕಷ್ಟೇ, ನೆಕ್ಸ್ಟ್ ಮೂಮೆಂಟ್ ಮರ್ತು ಬಿಡ್ತಾರೆ.
ಹೌದು, ಅವರಿಗೆ ಬಂದಾಗ
ಇದು ನಾಳೆ ದಿನ ನನಗೆ ಆಗಬಹುದು ಅನ್ನುವಂತ ಒಂದು ಸಣ್ಣ ಆಲೋಚನೆ ಕೂಡ ಇರೋದಿಲ್ಲ.
ಈಗ ನೋಡಿ,
ಆದಾಗ ಪರಿತಪಿಸ್ತಾರೆ, ಅಯ್ಯೋ ಏನೋ ಯಾರೋ ಹೇಳ್ತಾ ಇದ್ರು, ಅಲ್ಲಿ ಹೇಳ್ತಾ ಇದ್ರು, ಇಲ್ಲಿ ಹೇಳ್ತಾ ಇದ್ರು, ನಾವು ಸರಿಯಾಗಿ ಕೇಳಿಸ್ಕೊಳ್ಳೂ ಇಲ್ಲ, ಅದನ್ನ ಪಾಲಿಸ್ಲೂ ಇಲ್ಲ, ಹೋಯ್ತಲ್ಲಪ್ಪ ದುಡ್ಡು ಅಂತ ಆಮೇಲೆ ಬಾಯ್ ಬಡ್ಕೊಳ್ಳೋದು.
ಜಾಸ್ತಿ ಯಾರು ಮೊಬೈಲ್ ಆಪ್ರೇಟ್ ಮಾಡ್ತಾರೆ, ಮೊಬೈಲ್ ಯೂಸ್ ಮಾಡ್ತಾರೆ ಅಂಥವ್ರನ್ನ ಇವರು ಟ್ರ್ಯಾಪ್ ಮಾಡ್ತಾರೆ.
ಅಂದ್ರೆ ಇಲ್ಲಿ ಹೆಂಗೆ ಅಂದ್ರೆ ಸರ್, ಒಂದು ಅವ್ರು ಹೇಳಿದ್ರು, ಹೌದು ಹೌದು, ವಾಟ್ಸಪ್ನ ಕಂಟ್ರೋಲ್ ತಗೊಳ್ತಾರೆ ಒಂದು, ಕಾಲ್ಸ್ನ ಕಂಟ್ರೋಲ್ ತಗೊಳ್ತಾರೆ ಒಂದು.
ಯಾಕೆಂದರೆ ಅವರಿಗೆ ಟೈಮೇ ಇರಬಾರ್ದು ಯೋಚನೆ ಮಾಡೋಕ್ಕೆ.
ಅಂದ್ರೆ ಎಷ್ಟು ರೀತಿಯಾಗಿದೆ ಅಂತಂದ್ರೆ, ಯಾವುದೋ ಒಂದು ವೆಬ್ಸೈಟ್ ಅಲ್ಲಿ ಏನೋ ಒಂದು ನೋಡ್ತಿರ್ತಾರೆ, ಅಲ್ಲಿ ಏನೋ ಒಂದು ಲಿಂಕ್ ಬ್ಲಿಂಕ್ ಆಗ್ತಾ ಇರುತ್ತೆ, ಅದು ಕೈ ಎಳಿತಾ ಇರುತ್ತೆ. ಅದೇನೋ ಒಂದು ಶಾಪಿಂಗೋ ಅಥವಾ 1 ರೂಪಾಯಿಗೆ ಏನೋ ಕೊಡ್ತೀವಿ ನಾವು ನಿಮಗೆ, ನೀವೇನೋ ನೀವು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ರಲ್ಲ ಹಂಗೆ 1 ರೂಪಾಯಿಗೆ ಯಾವುದೋ ಒಂದು, ಅಥವಾ ಫ್ರೀ ಆಫ್ ಕಾಸ್ಟ್ ಆಗಿ ನಿಮ್ಗೆ ಏನೋ ಸಿಗತ್ತೆ, ಆಯ್ತಾ, ನಿಮ್ಗೇನೋ ಕೂಪನ್ ಸಿಗತ್ತೆ, ಈ ತರದ ಬ್ಲಿಂಕ್ಗಳು ಆಗ್ತಾನೆ ಇರುತ್ತೆ, ಬಂದು ಬಂದು ಪಾಪಪ್ ಆಗ್ತಾನೆ ಇರುತ್ತೆ.
ಆ ಥರ ಬ್ಲಿಂಕ್ ಆಗೋದನ್ನು
ಏನೋ ಒಂದು ಕ್ಯೂರಿಯಾಸಿಟಿ, ಮನುಷ್ಯ ಸಹಜ ಅದು ಕುತೂಹಲ, ಅದ್ರಲ್ಲೂ ಫ್ರೀಯಾಗಿ ಏನೋ ಸಿಗುತ್ತೆ ಅಂತಂದ್ರೆ ಯಾರೂ ಬಿಡಲ್ಲ. ಅಂದ್ರೆ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ, ದೇಶದಲ್ಲಿ ಯಾರು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಒಂದು ಬೆಂಕಿ ಪಟ್ಟಣನೂ ಕೊಡಲ್ಲ ಅನ್ನೋದನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ ಆ ಕ್ಷಣಕ್ಕೆ. ಅಯ್ಯೋ ಫ್ರೀಯಾಗಿ ಸಿಕ್ಬಿಡುತ್ತೆ ಅನ್ನೋದೊಂದು.
ಇಲ್ಲ,
ವಿಡಿಯೋ ಲಿಂಕ್ಗಳು, ಅಶ್ಲೀಲ ವಿಡಿಯೋ ಲಿಂಕ್ಗಳು, ಏನೋ ನೋಡೋಣ ಏನಿದೆ ಇದ್ರಲ್ಲಿ ನೋಡೋಣ ಅಂತ ಹೋಗ್ತಾರೆ, ಸಿಕ್ಕಾಕೋತಾರೆ, ಇರೋ ಬರೋದ್ನೆಲ್ಲ ಕಳ್ಕೊತಾರೆ.
ನೀವು ನೋಡ್ಬೋದು, ಆ ಥರ ಎಲ್ಲ ಆಪ್ರೇಷನ್ ಅವರು MOU use ಮಾಡ್ತಾರೆ. ಈ ಎಸ್ಪೆಷಲಿ ಲೋನ್ ಭಾಳ ನಿಮ್ಗೆ ಸ್ಯಾಂಕ್ಷನ್ ಆಗಿಬಿಟ್ಟಿದೆ, only you have to say yes.
ಹೌದು, ಅರ್ಧ ಗಂಟೆಲಿ ಬಂದ್ ಬೀಳುತ್ತೆ ಅಕೌಂಟಿಗೆ.
ಅದು ಬ್ಲಿಂಕ್ ಆಗ್ತಿರ್ತದೆ ನೀವು ಹೇಳ್ದಾಗೆ.
ಹೌದು.
ಆಮೇಲೆ ಇಮಿಡಿಯೇಟಾಗಿ ನಾನು ಬ್ಲಾಕ್ ಮಾಡ್ತೀನಿ ಆ ನಂಬರು, ಮತ್ತೆ ಆ ನಂಬರಿಂದ ಮೆಸೇಜ್ ಮಾಡಬಾರ್ದು.
ಹ್ಮ್
ಈ ರೀತಿ ಒಂದು ಪ್ರಿವೆಂಟಿವ್ ಮೆಜರ್ಸು ಅವರಿಗೆ ಗೊತ್ತಿರಬೇಕು, ಅದನ್ನು ಅವರಿಗೆ ಕಲಿಸ್ಬೇಕು.
ಹ್ಮ್
ಲೋಕಲ್ ಪೊಲೀಸಲ್ಲಿ ಬ್ರೀಫಿಂಗ್ ಆಗಬೇಕು.
ಹ್ಮ್
ಪೊಲೀಸರಿಗೆ ಗೊತ್ತಿದ್ದರೆ ಜನ ಕೇಳ್ತಾರೆ, ಭಾಳ ಉತ್ತಮ.
ಕರೆಕ್ಟ್ ಕರೆಕ್ಟ್. ಅಲ್ಲ, ಪೊಲೀಸರು ಕೂಡ ಇಂತಹ ವಂಚನೆಗೊಳಗಾಗ್ತಿದಾರಲ್ಲ, ಅದಕ್ಕೆ ನೀವು ಇನ್ಕ್ಲೂಡಿಂಗ್ ನೀವು ಉದಾಹರಣೆ ಇಲ್ಲೇ ಇದ್ದೀರಿ ನೀವೇ.
ಯಾಕೆಂದರೆ ಅಪರಾಧ ಆದರೆ ಪೊಲೀಸರು ನಾನು ಹೇಳಿದ್ದೀನಲ್ಲ, ಹಾಂ, ಆದರೆ ನಂದು ಆಗಿದ್ದೆ ಹೇಗೆ ಅಂದರೆ ನಂದು ಫೋಟೋ ಯೂಸ್ ಮಾಡ್ಕೊಂಡು ಮಾಡಿದ್ದು.
ಕರೆಕ್ಟ್ ಕರೆಕ್ಟ್. ಬಟ್ ಅದು ಆ ಒಂದು ಹಂತಕ್ಕೆ ನೀವು ಅದನ್ನ ಕಂಟ್ರೋಲ್ ಮಾಡಿದ್ರಿ.
ಬಟ್ಟು ಇನ್ನೊಂದರಲ್ಲಿ ನಾನು almost I was about to press this thing, ಏನೋ ಪಿನ್ ಕೊಡುವಂಥ ಲೆವೆಲ್ಗೆ ಹೋದಾಗ Sunday how can the people can ask me, bank people ಇಷ್ಟು ಹಾಲಿಡೇ ಅಂತ.
ಹೇಳಿದ್ರಲ್ಲ, ಒಂದು ಜನರಲ್ ನಾಲೆಜ್ ಆ ಟೈಮ್ಗೆ ವರ್ಕ್ ಆಗಿದೆ ಅಂತ.
ಆಮೇಲೆ ಇಮಿಡಿಯೇಟಾಗಿ ಇನ್ಫಾರ್ಮ್ ಮಾಡಿದರೆ bank immediately block my account and all that.
Yes, correct, okay.